ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ತಮ್ಲೈನಲ್ಲಿ ನೋಡಿರ್ತೀರಾ ಏನು ವಿಷಯ, ಇವತ್ತೇನು ಮಾಡ್ತಾ ಇದ್ದೀನಿ ಅಂತ. kushboo ಅವರು ಅವ್ರ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ, ಅವರು ಅಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಇರುತ್ತೆ ಅಲ್ವಾ, ಅದರಲ್ಲಿ ಅವರೊಂದು ರೀಲ್ನ ಶೇರ್ ಮಾಡಿದರು ಕೆಲವಷ್ಟು ದಿನಗಳ ಹಿಂದೆ. ಏನಪ್ಪ ಅಂತ ಹೇಳಿದರೆ, ಅವರು ನಾನು ಏನು ಯೂಸ್ ಮಾಡ್ತೀನಿ ಮತ್ತು ಯಾವ ರೀತಿ ರೆಡಿ ಮಾಡ್ಕೊತೀನಿ ನನ್ನ ಫೇಸ್ಗೆ, ನನ್ನ ಸ್ಕಿನ್ ಗ್ಲೋ ಆಗಲಿಕ್ಕೆ, ನನ್ನ ಸ್ಕಿನ್ ವೈಟ್ ಆಗಲಿಕ್ಕೆ ಮತ್ತು ಬೇಗ ಏಜ್ ಆಗದೇ ಇರೋ ಥರ ಕಾಣಲಿಕ್ಕೆ ನಾನು ಏನು ಯೂಸ್ ಮಾಡ್ತೀನಿ, ಅದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಯಾವ ರೀತಿ ಮಸಾಜ್ ಮಾಡಬೇಕು ಅಂತ ಒಂದು ರೀಲ್ಸ್ ಮಾಡಿದರು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ kushboo ಅವರು. ಅದು ಇವಾಗ ಫುಲ್ viral ಆಗ್ತಾಯಿದೆ. ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಫುಲ್ viral ಆಗ್ತಾಯಿದೆ. ಇದು ತುಂಬ ಚೆನ್ನಾಗಿದೆ. ಇದು ರಿವ್ಯೂ ಕೊಡ್ತಾ ಇದ್ದಾರೆ, ಇದನ್ನ ಯೂಸ್ ಮಾಡ್ತಾ ಇರೋರು ರಿವ್ಯೂ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಗ್ಲೋ ಬರುತ್ತೆ, ಆಮೇಲೆ ವೈಟ್ ಬರುತ್ತೆ, ಸ್ಕಿನ್ನೆಲ್ಲ ವೈಟ್ ಆಗುತ್ತೆ, ತುಂಬ ಚೆನ್ನಾಗಿದೆ ಅಂತೇಳಿ. ನೋಡೋಣ, ನಾವು ಒಂದು ಸಲ ಟ್ರೈ ಮಾಡಿ ನೋಡೋಣ ಅಂಥೇಳಿ ಇವತ್ತು ನಾನು ಕೂಡ kushboo ಅವರು ಹೇಳಿರುವಂಥ, ಅಂದರೆ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ, ಅದ್ರ ಪ್ರಕಾರ ನಾನು ಕೂಡ ಇಲ್ಲಿ ಹಾಕಿ ಈ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ ಇವತ್ತು. ಬನ್ನಿ ಹಾಗಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನೇನು ಹಾಕಿದೆ ಅಂತ, ಬನ್ನಿ ನೋಡೋಣ.
ಮೊದಲಿಗೆ 1 ಕಪ್ನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಫುಲ್ಲು ಲೋ ಫ್ಲೇಮಲ್ಲಿ ಕಾಯಿಸಬೇಕು, ಹೈ ಫ್ಲೇಮಲ್ಲಿ ಇಡೋ ಹಾಗಿಲ್ಲ, ಲೋ ಫ್ಲೇಮಲ್ಲೇ ಇಟ್ಟು ಎಣ್ಣೆನ ಕಾಯಿಸ್ಕೋಬೇಕು. ಅದ್ರ ಜೊತೆ ಇವಾಗ ಆಲ್ಮಂಡ್ ಆಯಿಲ್ನ ಹಾಕ್ತಾಯಿದ್ದೀನಿ. 1 ಕಪ್ನಷ್ಟು ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಕಪ್ನಷ್ಟು ಆಲ್ಮಂಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹಾಗೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ನಾವು ಇದಕ್ಕೆ ಇವಾಗ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ನಾನು. ಅಂದರೆ ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ ನಾನು ಆಯಿಲ್ನ, ಹಾಗಾಗಿ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನೇ ನಾನು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಕ್ಯಾರೆಟ್ನ ನಾನಿಲ್ಲಿ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಈ ಥರ ಸಣ್ಣಾಗಿ ಹೆರ್ಜಿ ಇಟ್ಟಿದ್ದೀನಿ. ಅದನ್ನು ಇವಾಗ ಆಯಿಲಿಗೆ ಹಾಕಿದ್ದೀನಿ. ಆಲ್ಮಂಡ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್ ಎರಡು ಬಿಸಿ ಆದ ತಕ್ಷಣವೇ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ ತಕ್ಷಣ ಕಲರ್ ಯಾವ ಥರ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಲರು. ಇದನ್ನು ಜಾಸ್ತಿ ಕುದಿಸಿ ತೀರ ಕಪ್ಪಾಗಿ ಆಯಿಲ್ ಇದು ಕರ್ರಗಾಗಬಾರ್ದು, ಅಂದರೆ ಕುದ್ದು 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 ಸೀದು ಹೋಗಬಾರ್ದು ಆಯಿಲು, ಆ ರೀತಿ ಮಾಡ್ಕೋಬಾರ್ದು. ನಿಧಾನ ಅಂದರೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ನಾವು ಎಣ್ಣೆನ ನಿಧಾನವಾಗಿ ಕಾಸ್ಕೊಂಡ್ವಿ ಅಂತ ಹೇಳಿದರೆ ಕ್ಯಾರೆಟಿನ ಅಂಶ ಎಲ್ಲ ನಿಧಾನವಾಗಿ ನೋಡಿ ಯಾವ ಥರ ಕಲರ್ ಬರ್ತಾಯಿದೆ, ಕ್ಯಾರೆಟಿನ ಅಂಶ ಎಲ್ಲ ಬಿಟ್ಕೊತಾ ಇದೆ. ಈ ರೀತಿ ಕಲರ್ ಬರಬೇಕು. ತುಂಬ ನಿಧಾನವಾಗಿ ಇದನ್ನ ನಾವು ತಾಳ್ಮೆಯಿಂದ ಕಾಯಿಸ್ಕೋಬೇಕಾಗತ್ತೆ ಎಣ್ಣೆನ. ನಾವು ಅರ್ಜೆಂಟಿಗಿದ್ದರೆ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ ಯಾರು, ಅರ್ಜೆಂಟಲ್ಲೇ ಮಾಡ್ತಾಯಿದ್ದೀನಿ ನಾನು ಇವಾಗಲೇ ಬೇಗ ಬೇಗ ಆಗಬೇಕು ಅಂತ ಹೇಳಿ ಇಲ್ಲಿ ಹೈ ಫ್ಲೇಮಲ್ಲಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಆಯಿಲೆಲ್ಲ ಸುಟ್ಬಿಟ್ಟು ಅದರಲ್ಲಿ ಏನೂ ಇರೋದಿಲ್ಲ. ಮತ್ತು ಕ್ಯಾರೆಟ್ ನಾವು ಹಾಕಿರ್ತೀವಲ್ವ, ಕ್ಯಾರೆಟಲ್ಲೂ ಸಹ ಅದರ ಅಂಶ ಎಲ್ಲ ಹೋಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಕೆಲವೊಬ್ಬರು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೀನಿ ನಾನು, ಇದ್ರ ಜೊತೆ ಕ್ಯಾರೆಟು ಜೊತೆ ಬೀಟ್ರೋಟ್ ಸಹ ಯೂಸ್ ಮಾಡ್ತಾ ಇದ್ದಾರೆ. ಬೀಟ್ರೋಟ್ ಆಗಿರ್ಬೋದು, ಆಮೇಲೆ ಕೇಸರ್ ಹಾಕ್ತಾ ಇದ್ದಾರೆ ಕೆಲವೊಬ್ಬರು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅವ್ರವ್ರಿಗೆ ಏನೇನು ಲೈಕ್ ಆಗುತ್ತೋ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಆಮೇಲೆ ಇದ್ರ ಜೊತೆ ಅವರು ಚೆನ್ನಾಗಿ ಬಿಸ್ನೆಸ್ ಕೂಡ ಮಾಡ್ಕೊತಾ ಇದ್ದಾರೆ ಇವಾಗ, ಅಂದರೆ ಅದು ಆಯಿಲು ಅಷ್ಟು ಎಫೆಕ್ಟಿವ್ ಆಗಿದೆ ಅಂತ ಹೇಳಿ. ನಾನು ಮನೇಲಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಯಾವುದನ್ನು ನಾನು ಇಲ್ಲಿ ಸೇರಿಸ್ತಾ ಇಲ್ಲ. kushboo ಅವರು ಏನು ಹೇಳಿದ್ದಾರೆ ಅಷ್ಟೇ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ವೀಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಎಂಡಲ್ಲಿ ಒಂದು ಇದ್ರ ಜೊತೆ ವಿಡಿಯೋ ಎಂಡಲ್ಲಿ ಒಂದು ನಾನು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತೀನಿ. ನೋಡಿ ಚೆನ್ನಾಗಿ ಕುದೀತಾ ಇದೆ ಇವಾಗ. ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು.
ಯೂಟ್ಯೂಬಲ್ಲೆಲ್ಲ ಫುಲ್ ಅಂದರೆ ಫುಲ್ viral ಆಗಿಬಿಟ್ಟಿದೆ ಇವಾಗೆಲ್ಲ ಇದು kushboo ಅವರ ಫೇಸ್, ಅಂದರೆ kushboo ಅವರ ಬ್ಯೂಟಿ ಸೀಕ್ರೆಟ್ ಇದು ಅಂತ ಹೇಳಿ ಫುಲ್ viral ಆಗಿದೆ ಈ ಆಯಿಲು. ತುಂಬ ಚೆನ್ನಾಗಿ ಇರುತ್ತೆ ಹಾಗೆ ಹೀಗೆ. ಆಮೇಲೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು, ಅದನ್ನ ಅಪ್ಲೈ ಮಾಡ್ತಾ ಇರೋದು, ಅದನ್ನು ಸೇಲ್ ಕೂಡ ಮಾಡ್ತಾ ಇದ್ದಾರೆ ಇವಾಗೆಲ್ಲ. ಇದೊಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಥರ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನೋಡೋಣ, ನಾವು ಒಂದು ಸಲ ಟ್ರೈ ಮಾಡೋಣ ಯಾವ ರೀತಿ ಬರುತ್ತೆ ಹೇಗೆ ಅಂತ. ಒಂದು ಸಲ ಟ್ರೈ ಮಾಡಿದರೆ ನನಗೂ ರಿಸಲ್ಟ್ ಗೊತ್ತಾಗುತ್ತೆ ಅಲ್ವಾ ಅಂತ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಾನು ಟ್ರೈ ಮಾಡಿಬಿಟ್ಟು ಇದ್ರದ್ದು ರಿಸಲ್ಟ್ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ ರೀತಿ ಇದೆ ಆಯಿಲ್, ಇದು ಯೂಸ್ ಎಫೆಕ್ಟ್ ಆಯಿತಾ ಇಲ್ವಾ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಯಾವ ರೀತಿ ಆಗುತ್ತೆ ಅಂದರೆ ಕುದ್ದು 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 ಅದು ಎಲ್ಲ ಸ್ಟಾಪ್ ಆಗಿಬಿಡುತ್ತೆ. ಇದು ಮೇಲೆ ಎಲ್ಲ ನೊರೆ ಇದೆ ಅಲ್ವಾ, ಅದೆಲ್ಲ ಸ್ಟಾಪ್ ಆಗಿಬಿಡುತ್ತೆ. ಆವಾಗ ಅದು ಒಳ್ಳೆ ಹದಕ್ಕೆ ಬಂದಿದೆ ಆಯಿಲ್ ಅಂತ ಹೇಳಿ ಗೊತ್ತಾಗುತ್ತೆ. ಒಂಥರ ತುಪ್ಪ ಕಾಸ್ತೀವಲ್ವ, ಬೆಣ್ಣೆ ಕಾಸ್ತೀವಲ್ವ, ಬೆಣ್ಣೆ ಕಾದು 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 ಯಾವಾಗ ತುಪ್ಪದ ಹದಕ್ಕೆ ಬಂದಾಗ ಯಾವ ರೀತಿ ಸೈಲೆಂಟ್ ಆಗುತ್ತೆ ಅಲ್ವಾ, ಆ ಥರ ಆಗುತ್ತೆ ಇದು ಕೂಡ. ಇದಕ್ಕೆ ಕೇಸರಿ, ಆಮೇಲೆ ಬೀಟ್ರೋಟು, ಕ್ಯಾರೆಟು ಇದೆಲ್ಲ ಮಿಕ್ಸ್ ಮಾಡ್ತಾರೆ. ಬಟ್ ಅವ್ರು ಹೇಳಿರೋದು, kushboo ಅವರು ಹೇಳಿರೋದು ಕೊಕೊನಟ್ ಆಯಿಲ್ ಮತ್ತು ಅಲ್ಮಂಡ್ ಆಯಿಲ್ ಮತ್ತು ಕ್ಯಾರೆಟ್, ಅದ್ರ ಜೊತೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಇಷ್ಟನ್ನೇ ಹೇಳಿದ್ದಾರೆ ಅವರು. ಕೆಲವೊಬ್ಬರು ಇದ್ರ ಜೊತೆ ನಮ್ಮ ಫೇಸು ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿ ಕ್ಯಾರೆಟ್ ಜೊತೆಗೆ ಬೀಟ್ರೋಟು ಮತ್ತು ಕೇಸರಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ತಾರೆ. ಬಟ್ ಎಲ್ಲ ಅವ್ರವ್ರ ಇಷ್ಟ ಅಲ್ವಾ, ಅವ್ರಿಗೆ ಆ ಥರ ಇನ್ನೂ ಎಫೆಕ್ಟಿವ್ ಆಗಿ ಇರ್ಬೋದು. ಅದನ್ನ ಆ ಥರ ಹಾಕಿ ಅಪ್ಲೈ ಮಾಡೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಅನಿಸಿರ್ಬೋದು. ಹಾಗಾಗಿ ಅವರು ಅದನ್ನೆಲ್ಲ ಮಿಕ್ಸ್ ಮಾಡಿದ್ದಾರೆ. ನಾನಿಲ್ಲಿ ಏನೆಲ್ಲ ಕೊಕೊನಟ್ ಆಯಿಲ್, ಆಲ್ಮಂಡ್ ಆಯಿಲ್ ಮತ್ತು ಕ್ಯಾರೆಟ್ ಇವು ಮೂರನ್ನೇ ಈ ಥರ ಕುದಿಸ್ಕೊಂಡಿದ್ದೀನಿ. ನೋಡಿ ಯಾವ ಥರ ಡಲ್ ಆಗ್ತಾ ಬಂತು ಇವಾಗ. ಆಗ್ತಾ ಇದೆ, ರೆಡಿ ಆಗ್ತಾಯಿದೆ ಇವಾಗ ಎಣ್ಣೆ ಇದು. ಇದರಿಂದ ಸ್ಕಿನ್ ವೈಟ್ ಆಗುತ್ತೆ ಅಂತ ಹೇಳ್ತಾರೆ. ಸ್ಕಿನ್ ವೈಟ್ ಆಗುತ್ತೆ, ಆಮೇಲೆ ಗ್ಲೋ ಬರುತ್ತೆ, ಆಮೇಲೆ ಕ್ಲಿಯರ್ ಸ್ಕಿನ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಫೈನಲ್ ಆಗಿ ಈ ಥರ ರೆಡಿ ಆಯಿತು ಆಯಿಲ್. ಈಗ ನೀವೇ ನೋಡ್ತಾ ಇದ್ದೀರಾ ಕ್ಯಾರೆಟ್ ಯಾವ ಕಲರ್ ಇದೆ ಅದೇ ಕಲರಲ್ಲಿದೆ ನೋಡಿ. ನಾನು ಜಾಸ್ತಿ ಇದನ್ನು ಸೀದಿಸ್ಕೊಂಡಿಲ್ಲ, ಅಂದರೆ ಕಪ್ಪಾಗೋ ಥರ ಮಾಡ್ಕೊಂಡಿಲ್ಲ. ಆ ರೀತಿ ಮಾಡ್ಕೋಬಾರ್ದು. ಈ ಥರ ನಾರ್ಮಲಾಗಿ ಕ್ಯಾರೆಟ್ ಯಾವ ಕಲರ್ ಇರುತ್ತೆ ಅಲ್ವಾ ಅದೇ ಕಲರಲ್ಲೇ ಇರಲಿ. ಇವಾಗ ಇದನ್ನು ಸೋಸ್ಕೊತಾ ಇದ್ದೀನಿ. ಕಾಟನ್ ಬಟ್ಟೆ ಒಳಗೂ ಕೂಡ ಹಾಕ್ಕೊಂಡು ಸೋಸ್ಕೋಬೋದು. ನಾನಿಲ್ಲಿ ಈ ಥರ ಸೋಸ್ಕೊತಾ ಇದ್ದೀನಿ. ನೋಡಿ, ನಾನು ಹಾಕಿರೋ ಆಯಿಲು ಎಷ್ಟಿತ್ತು ಅಷ್ಟೇ ಇದೆ, ಕಡಿಮೆನೇ ಆಗಿಲ್ಲ. ನಾನು ಆಯಿಲ್ ಎಷ್ಟು ಯೂಸ್ ಮಾಡಿದ್ದೀನಿ ಅಲ್ವಾ, ಅಷ್ಟು ಆಯಿಲ್ ವಾಪಸ್ ಬಂದಿದೆ. ಅಂದರೆ ಅದ್ರ ಜೊತೆ ಕ್ಯಾರೆಟಿನ ಅಂಶ ಎಲ್ಲ ನೀಟಾಗಿ ಸೇರಿಕೊಂಡು ಬಂದಿದೆ. ಕೆಲವೊಬ್ಬರು ಆಯಿಲ್ ಇದನ್ನ ರೆಡಿ ಮಾಡ್ತಾರೆ, ಅದು ಅವರು ಹಾಕಿರೋ ಆಯಿಲು ಒಂದು ಕಪ್ ಇತ್ತು ಅಂತ ಹೇಳಿದರೆ ಅವ್ರಿಗೆ ಕಾಲು ಕಪ್ ಆಯಿಲ್ ಸಿಗುತ್ತೆ. ಯಾಕಂತ ಹೇಳಿದರೆ ಅವರು ಜಾಸ್ತಿ ಫೇಮಲ್ಲಿ, ಅಂದರೆ ಹೈ ಫೇಮಲ್ಲಿಟ್ಟು ಕ್ಯಾರೆಟ್ ಆಗಿರ್ಬೋದು ಅಥವಾ ಆಯಿಲ್ ಆಗಿರ್ಬೋದು ಜಾಸ್ತಿ ಸೀದಿಸ್ತಾರೆ. ಹಾಗಾಗಿ ಅದು ಸೀದೋಗ್ಬಿಡುತ್ತೆ ಆಯಿಲೆಲ್ಲ. ಆಮೇಲೆ ಅದು ಕಪ್ಪಾಗುತ್ತೆ. ಅದು ನಾವು ಅಪ್ಲೈ ಮಾಡಿದರೂ ಕೂಡ ಅದು ವರ್ಕ್ ಆಗಲ್ಲ, ಯೂಸ್ ಆಗಲ್ಲ ಅದು ಕಪ್ಪಾಗಿರೋ ಆಯಿಲು. ನೋಡಿ, ನಾ ಇಲ್ಲಿ ಮಾಡಿರೋದು ಯಾವ ರೀತಿ ಬಣ್ಣ ಬಂದಿದೆ ನೋಡಿ, ಎಷ್ಟು ಒರಿಜಿನಲ್ ಕಲರ್ ಬಂದಿದೆ. ಇದಕ್ಕೆ ನಾನು ಯಾವ ಕೇಸರಿನೂ ಹಾಕಿಲ್ಲ, ಆಮೇಲೆ ಯಾವುದೇ ಥರವಾದ ಕಲರ್ ಕೂಡ ಹಾಕಿಲ್ಲ. ಓನ್ಲಿ ಕ್ಯಾರೆಟ್ ಅಂಶ ನೀಟಾಗಿ ಚೆನ್ನಾಗಿ ಬಿಟ್ಕೊಂಡಿದೆ. ಪರ್ಫೆಕ್ಟಾಗಿ ರೆಡಿಯಾಗಿದೆ ಈ ಆಯಿಲು. ಈ ಥರ ಇರುತ್ತೆ ಪರ್ಫೆಕ್ಟ್ ಆಯಿಲು, ಈ ಥರ ಇರುತ್ತೆ. ಜಾಸ್ತಿ ಸೀದಿಸ್ಕೊಂಡ್ರಿ ಅಂತೇಳಿದರೆ ಕಪ್ಪಾಗುತ್ತೆ. ಕಪ್ಪಾಗಿದ್ದು ನಮ್ಮ ಫೇಸ್ಗೆ ಯೂಸ್ ಆಗಲ್ಲ. ನೋಡಿ, ಇವಾಗ ವಿಟಮಿನ್ ಇ ಕ್ಯಾಪ್ಸುಲ್ಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ಒಂದು 4 ಹಾಕ್ತಾಯಿದ್ದೀನಿ ಈ ಆಯಿಲ್ಗೆ. ಇಷ್ಟು ಆಯಿಲಿಗೆ ಒಂದು 4 ಬೇಕಾಗುತ್ತೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅಂತೇಳಿ ಒಂದು 4 ಕ್ಯಾಪ್ಸುಲ್ನ ಹಾಕ್ತಾಯಿದ್ದೀನಿ. ಆಲ್ಮಂಡ್ ಆಯಿಲ್ ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಚೆನ್ನಾಗಿ, ಕೊಕೊನಟ್ ಆಯಿಲ್ ಕೂಡ ತುಂಬ ಚೆನ್ನಾಗಿ, ಅದರ ಜೊತೆ ಕ್ಯಾರೆಟ್ ಸಹ ತುಂಬ ಚೆನ್ನಾಗಿ ನಮ್ಮ ಫೇಸ್ಗೆ, ನಮ್ಮ ಸ್ಕಿನ್ನಿಗೆ, ಆಮೇಲೆ ನಮ್ಮ ಹೇರ್ಸ್ಗೆಲ್ಲ ತುಂಬ ಚೆನ್ನಾಗಿ ಅಂತ ಹೇಳ್ಬೋದು. ಅದ್ರ ಜೊತೆ ಏನಪ್ಪ ಅಂತ ಹೇಳಿದರೆ, ನಾವು ಸ್ಕಿನ್ಗೆ ಅಂದರೆ ನಾವು ಮೇಲ್ಗಡೆ ನಮ್ಮ ದೇಹದ ಮೇಲ್ಗಡೆ ಮಾಡುವ ಒಂದು ಪ್ರಯೋಗಕ್ಕಿಂತ ನಮ್ಮ ದೇಹ ಒಳಗೆ ಸೇರಬೇಕು. ಯಾವ ರೀತಿ ಅಂತ ಹೇಳಿದರೆ, ನಾವು ಊಟದಲ್ಲಾಗಿರ್ಬೋದು, ನೀರು ಚೆನ್ನಾಗಿ ನೀರು ಕುಡಿತಾ ಇದ್ದರೆ, ಆಮೇಲೆ ಅದ್ರ ಜೊತೆ ಕ್ಯಾರೆಟು, ಬೀಟ್ರೋಟು ಊಟದಲ್ಲಿ ಚೆನ್ನಾಗಿ ತಿಂತಾ ಇದ್ವಿ ಅಂತ ಹೇಳಿದರೆ ನಮ್ಮ ದೇಹದ ಒಳಗಿಂದಲೇ ನಮಗೆ ಎಲ್ಲ ರೀತಿಯಾದ ಪ್ರೋಟೀನ್ಸ್ ಆಗಿರ್ಬೋದು, ಆಮೇಲೆ ವಿಟಮಿನ್ಸ್ ಆಗಿರ್ಬೋದು ಚೆನ್ನಾಗಿ ನಮ್ಮ ದೇಹಕ್ಕೆಲ್ಲ ಸಿಗುತ್ತೆ. ಹಾಗಾಗಿ ಯಾವಾಗಲೂ ನಮ್ಮ ಹೇರ್ಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು ತುಂಬ ಗ್ಲೋ ಆಗಿ ಕಾಣುತ್ತೆ. ನಾವು ಮೇಲ್ಗಡೆ ಅಪ್ಲೈ ಮಾಡೋದು ಅಷ್ಟೊಂದು ಎಫೆಕ್ಟಿವ್ ಆಗಿ ಇರೋದಿಲ್ಲ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಬರೀ ಫೇಸ್ಗೆ ನಾವು ಮೇಲೆ ಚರ್ಮಕ್ಕೆ ನಾವು ಈ ಇದನ್ನೆಲ್ಲ ವರ್ಕ್ ಆಗುತ್ತೆ, ವರ್ಕ್ ಮಾಡ್ತೀವಿ ಅಂತ ಹೇಳಿದರೆ ಸ್ವಲ್ಪ ಇದು ಅರ್ಧ ಪರ್ಸೆಂಟೇಜ್ ರಿಸಲ್ಟ್ ಕೊಡ್ತು ಅಂತ ಹೇಳಿದರೆ, ನಮ್ಮ ದೇಹಕ್ಕೆ ನಾವು ಯಾವ ರೀತಿ ನಾವು ಯೂಸ್ ಮಾಡ್ತೀವಿ ಅಂದರೆ ಫುಡ್ಡನ್ನ ಯಾವ ರೀತಿ ತೊಗೊತೀವಿ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ಫುಡ್ಡು ಅಂದರೆ ಒಳ್ಳೆ ಊಟ ಆಗಿರ್ಬೋದು, ತರಕಾರಿ, ಸೊಪ್ಪು ಈ ಥರ ಎಲ್ಲ, ಹಣ್ಣುಗಳು ಇವನ್ನೆಲ್ಲ ನಾವು ಡೈಲಿ ಯೂಸ್ ಮಾಡ್ತಾ ತಿಂತಾ ಬಂದ್ವಿ ಅಂತ ಹೇಳಿದರೆ ಈ ಥರ ಮೇಲೆ ನಮ್ಮ ಚರ್ಮದ ಮೇಲಿನ ಚರ್ಮಕ್ಕೆ ನಾವು ಅಪ್ಲೈ ಮಾಡೋದಕ್ಕಿಂತ ನಮ್ಮ ದೇಹದಿಂದನೇ ನಮಗೆಲ್ಲ ನೀಟಾಗಿ ನ್ಯಾಚುರಲ್ಲಾಗಿ ನಮಗೆ ಸ್ಕಿನ್ ಗ್ಲೋ ಆಗಲಿಕ್ಕೆ, ಹೇರ್ ಚೆನ್ನಾಗಿರಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಆಯಿಲ್ ರೆಡಿ ಆಯಿತು. ನಾನಿವಾಗ ಈ ಥರ ಒಂದು ಕಪ್ಪಿಗೆ ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಡೈಲಿ ನೈಟ್ ಆಗಿರ್ಬೋದು, ಮಾರ್ನಿಂಗ್ ಆಗಿರ್ಬೋದು, ನಿಮಗೆ ಬೆಳಗ್ಗೆ ಟೈಮ್ ಸಿಕ್ತು ಅಂದರೆ ಬೆಳಗ್ಗೆನೇ ಅಪ್ಲೈ ಮಾಡಿ ಚೆನ್ನಾಗಿ ಒಂದು 10 ನಿಮಿಷ ಮಸಾಜ್ ಮಾಡಿ. ಇಲ್ಲ ಅಂತ ಹೇಳಿದರೆ ನೈಟಲ್ಲೂ ಕೂಡ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಬೇಕು. 10 ನಿಮಿಷ ಇದು ಫೇಸಿಗೆ ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡಿ ಬಿಡೋದಲ್ಲ, ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದರೆ ಮಾತ್ರ ವರ್ಕ್ ಆಗುತ್ತೆ. ಯಾವುದೇ ಆಯಿಲ್ ಆಗಿರ್ಬೋದು, ನಾವು ಯಾವ ರೀತಿ ಮಸಾಜ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ವರ್ಕ್ ಆಗುತ್ತೋ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡಿ, ಫೈನಲ್ಲಾಗಿ ನಾನು ಒಂಚೂರು ಅಪ್ಲೈ ಮಾಡಿದ್ದೀನಿ ಇವಾಗ ಆಯಿಲ್ನ. ನಾ ಪ್ರತಿ ಸಲ ಹೇಳುವ ಹಾಗೆ ಒಂದೇ ಸಲ ಯಾವುದೂ ರಿಸಲ್ಟ್ ಕೊಡೋಲ್ಲ, ಎಲ್ಲದಕ್ಕೂ ಟೈಮ್ ಬೇಕಾಗುತ್ತೆ.